ಆ ನ್ಯಾಯ ಕೇಳ್ಕೊಂಡು ನಾವು ಸಮಾನ ದೇಶತ್ವವನ್ನು ಪಡ್ಕೊಳ್ಳೋದ್ರ ಮೂಲಕ ಅಧಿಕೃತವಾಗಿ ಸಂಘದ ಸದ್ಯ ನಿಮ್ಮ ಜಿಲ್ಲೆಗಳಿಗೂ ಕೂಡ ನಾನು ಬರೋದಕ್ಕೆ ಅದಕ್ಕಿಂತ ಹೆಚ್ಚಾಗಿ ಅದೇ ಕೂಡ ಬಹಳ ಪ್ರಮುಖವಾಗಿರಿದ್ದು ಸ್ನೇಹಿತರೆ ನನ್ನ ಮಾತುಗಳನ್ನ ನನಗೆ ಕೂಡ ಅತ್ಯಂತ ಸಣ್ಣ ಆಗಿದ್ದು ನಾವು ಸಮಾಜದಲ್ಲಿ ನಾವು ಅತಿ ಹೆಚ್ಚಾಗಿ ಸಮ್ಮೇಳನ ಮಾಡಬೇಕು ಅಂತ ಈ ದಿನ ಸಹ ಸಭೆ ಇಟ್ಟು ಮುಖ್ಯಮಂತ್ರಿ ಗಮನ ಸೆಳೆಯಬೇಕು ಈ ಸಮ್ಮೇಳನ ಮಾಡಿಬಿಟ್ಟು ನಾವು ಏಳು ಲಕ್ಷ ಜನ ರಾಜ್ಯದಲ್ಲಿ ಇದ್ದೀವಿ ಅಂತ ನಾವು ಸಮ್ಮೇಳನ ಮಾಡಬೇಕು ಅಂತ ಈ ತಿಂಗಳಲ್ಲಿ ಘೋಷಣೆ ಮಾಡ್ಕೊಂಡಿದ್ದೀವಿ ಮತ್ತೆ ಇನ್ನು ಮುಂತಾದ ನಮ್ಮ ವಕೀಲರಾದ ವಿಷಯಗಳ ಚರ್ಚೆ ಮಾಡ್ತಾರೆ ಅಂತ ನಾವು ಘೋಷಿಸ್ತೀವಿ ಅಖಿಲ ಕರ್ನಾಟಕ ಹಂದಿ ಜೋಗಿ ಸಂಘದಿಂದ ನಡೆದಂಥ ಸರ್ವ ಸದಸ್ಯ ಸಂಘವನ್ನು ಮತ್ತೆ ಪುನಶ್ಚೇತನಗೊಳಿಸೋದ್ರ ಬಗ್ಗೆ ಮತ್ತೆ ಈ ಒಂದು ಸಮಾಜ ಸಮುದಾಯ ಎದುರಿಸ್ತಾ ಇರತಕ್ಕಂಥ ಸಮಸ್ಯೆಗಳೇನಿದ್ದಾವೆ ಆ ಸಮಸ್ಯೆಗಳನ್ನ ಪಟ್ಟಿ ಮಾಡ್ಕೊಳ್ತಕ್ಕಂಥದ್ದು ಆ ಸಮಸ್ಯೆಗಳನ್ನು ಬಗೆಹರಿಸೋದ ರೀತಿಯಲ್ಲಿ ಯಾವ ರೀತಿ ಕೆಲಸ ಮಾಡಬೇಕು ಅನ್ನೋದ್ರ ಬಗ್ಗೆ ಇಲ್ಲಿ ಚರ್ಚೆಯನ್ನು ಮಾಡಲಾಗಿದೆ ಇದರ ಜೊತೆಯಲ್ಲಿ ಇದು ಅತ್ಯಂತ ಅತಿ ಸೂಕ್ಷ್ಮ ಸಮುದಾಯ ಅಲೆಮಾರಿ ಸಮುದಾಯ ಈ ಸಮುದಾಯಕ್ಕೆ ಒಂದು ಮುಖ್ಯವಾಹಿನಿಗೆ ಇನ್ನೂ ಕೂಡ ಬಂದಿಲ್ಲ ಅನೇಕ ಸರ್ಕಾರಿ ಸೌಲಭ್ಯಗಳು ಸಿಕ್ಕಿಲ್ಲ ಅನೇಕ ಹಕ್ಕುಗಳಿಂದ ಇದು ವಂಚಿತ ಆಗಿರ್ತಕ್ಕಂತಹ ಒಂದು ಸಮುದಾಯ ಈ ಒಂದು ಅವಕಾಶ ವಂಚಿತ ಸಮುದಾಯಕ್ಕೆ ನಾವು ಸಂವಿಧಾನಬದ್ಧವಾಗಿ ಯಾವ ರೀತಿಯ ಅವಕಾಶಗಳು ಸಿಕ್ಕಬೇಕೋ ಅದಕ್ಕೆ ನಮ್ಮ ಸಮುದಾಯ ಯಾವ ರೀತಿಯಲ್ಲಿ ಕೆಲಸ ಮಾಡಬೇಕು ಇದರ ಜೊತೆಗೆ ಭಾಳ ಮುಖ್ಯವಾಗಿ ಸರ್ಕಾರದಲ್ಲಿ ಸೌಲಭ್ಯ ಮತ್ತು ಸವಲತ್ತುಗಳು ಅಥವಾ ಹಕ್ಕುಗಳು ನಿರ್ಣಯ ಆಗ್ತಕ್ಕಂಥದ್ದು ಆ ಸಮುದಾಯದ ಜನಸಂಖ್ಯೆಯ ಆಧಾರದ ಮೇಲೆ ಇದು ಅಲಮಾರಿ ಸಮುದಾಯ ಆಗಿರ್ತಕ್ಕಂಥದ್ದರಿಂದ ಈ ಸಮುದಾಯದ ಜನರು ಏನಿದ್ದಾರೆ ಅವರು ಗಣತಿಗೆ ಲಭ್ಯ ಇಲ್ಲ ಸೊ ಗಣತಿ ಲೆಕ್ಕಕ್ಕೆ ಸಿಗ್ತಾ ಇಲ್ಲ ಹಂಗಾಗಿ ಅತ್ಯಂತ ಕಡಿಮೆ ಜನಸಂಖ್ಯೆ ಇವತ್ತು ಸರ್ಕಾರಿನಲ್ಲಿ ದಾಖಲೆ ಆಗಿದೆ ಗಣತಿನಲ್ಲಿ ದಾಖಲೆ ಆಗಿದೆ ಅದನ್ನು ಕೂಡ ನಿವಾರಣೆ ಮಾಡ್ತಕ್ಕಂಥದ್ದು ನಮ್ಮ ಸಂಘದ ಮುಂದಿದೆ ಈ ರೀತಿಯ ಎಲ್ಲ ಸಮಸ್ಯೆಗಳನ್ನು ಮತ್ತು ಸವಾಲುಗಳನ್ನು ಮತ್ತು ಸಮುದಾಯದ ಬಿಕ್ಕಟ್ಟುಗಳನ್ನು ಬಗೆಹರಿಸೋದ್ರ ಬಗ್ಗೆ ಇವತ್ತು ಸರ್ವ ಸದಸ್ಯರ ಸಭೆಯಲ್ಲಿ ಚರ್ಚೆ ಮಾಡಿ ನಾವು ಕೆಲವೊಂದು ನಿರ್ಧಾರಗಳನ್ನು ತಗೊಂಡಿದ್ದೀವಿ ಮುಂದಿನ ದಿನದಲ್ಲಿ ರಾಜ್ಯ ಮಟ್ಟದ ಸಮ್ಮೇಳನವನ್ನು ಮಾಡಬೇಕು ಅಂತ ಹೇಳ್ಬಿಟ್ಟು ಇವತ್ತಿನ ಸಭೆ ನಿರ್ಧಾರ ಮಾಡಿದೆ ಸದ್ಯದಲ್ಲೇ ಕರ್ನಾಟಕದಲ್ಲಿ ಒಂದು ಸಮ್ಮೇಳನವನ್ನು ಮಾಡಿ ಸರ್ಕಾರದ ಗಮನವನ್ನು ಸೆಳೆದು ನಮ್ಮ ಹಕ್ಕುಗಳನ್ನು ಸರ್ಕಾರದ ಮುಂದೆ ಮಂಡಿಸೋದಕ್ಕೆ ತೀರ್ಮಾನ ಮಾಡಿದ್ದೀವಿ ಅಂತ ಹೇಳ್ಬಿಟ್ಟು ನಿಮ್ಮ ಇನ್ನು ಕೂಡ ದಿನಾಂಕ ನಿಗದಿಯಾಗಿಲ್ಲ ಸದ್ಯದಲ್ಲೇ ಅಂತ ಹೇಳಿ ತೀರ್ಮಾನ ಮಾಡಿದೀವಿ ದಿನಾಂಕವನ್ನ ಅದರ ಪೂರ್ವ ಎಲ್ಲ ಪೂರ್ವಭಾವಿ ಸಭೆಯನ್ನ ಕರೆದು ಅದರ್ ಬೇಕಾದಂತ ಸಿದ್ಧತೆಗಳ ಬಗ್ಗೆ ಎಲ್ಲ ಚರ್ಚಿಸಿ ನಮ್ಮ ರಾಜ್ಯಾಧ್ಯಕ್ಷರು ಮತ್ತೆ ಅವರ ತಂಡ ಆ ದಿನಾಂಕವನ್ನು ನಿಗದಿಪಡಿಸುತ್ತೆ ಜನಸಂಖ್ಯೆ ಈಗ ನಮಗೆ ಮಾಹಿತಿ ಇರತಕ್ಕಂತ ಪ್ರಕಾರ ಲಭ್ಯ ಇರುವ ಮಾಹಿತಿ ಪ್ರಕಾರ ರಾಜ್ಯದಲ್ಲಿ ಏಳು ಲಕ್ಷದಷ್ಟು ಜನಸಂಖ್ಯೆ ಅಂದಿಜೋಗಿ ಸಮುದಾಯದ್ದಾಗಿದೆ ಆದರೆ ಸರ್ಕಾರಿ ದಾಖಲೆಗಳಲ್ಲಿ ಅತ್ಯಂತ ಕಡಿಮೆ ಜನಸಂಖ್ಯೆಯನ್ನು ತೋರಿಸ್ತಾ ಇದ್ದಾರೆ ಏನಿಲ್ಲ ಅಂತಂದರೂ ಕೇವಲ ಇಪ್ಪತ್ತೈದು ಸಾವಿರಕ್ಕಿಂತ ಕಡಿಮೆ ಜನಸಂಖ್ಯೆಯನ್ನು ತೋರಿಸ್ತಾ ಇದ್ದಾರೆ ಇದಕ್ಕೆ ಬಹುಮುಖ್ಯವಾದಂಥ ಕಾರಣ ಇದು ಅಲೆಮಾರಿ ಸಮುದಾಯ ಆಗಿರೋದ್ರಿಂದ ಗಣತಿದಾರರು ಗಣತಿ ಮಾಡೋಕ್ಕೆ ಬಂದಂಥ ಸಂದರ್ಭದಲ್ಲಿ ಇವರು ಗಣತಿಗೆ ಸಿಕ್ಕೋದಿಲ್ಲ ಹಾಗಾಗಿ ಅವರ ಜನಸಂಖ್ಯೆ ಸರಿಯಾದ ರೀತಿಯಲ್ಲಿ ದಾಖಲೆ ಆಗಿಲ್ಲ ಸರಿ ಈಗ ಕೆಲವೊಂದು ಜನ ನಾಲ್ಕು ಸರಿಯಿದೆ ಬಿಡುಗಡೆ ಮಾಡಿ ಅಂತ ಹೇಳ್ತಾರೆ ಕೆಲವೊಂದ ಬೇಡ ಅಂತ ಹೇಳ್ತಾರೆ ಇನ್ನು ಪುನರ್ ಪರಿಶೀಲನೆ ಮಾಡಿ ಅಂತ ನಿಮ್ಮದು ಏನು ನಿಮಗೆ ಗೊತ್ತಿರೋ ಪ್ರಕಾರ ಹತ್ತು ವರ್ಷಕ್ಕೊಂದು ಸಲ ಗಣತಿ ಮಾಡಬೇಕು ಎರಡು ಸಾವಿರದ ಹನ್ನೊಂದರಲ್ಲಿ ಗಣತಿಯಾಗಿದ್ದ ನಂತರ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಗಣತಿ ಮಾಡಬೇಕಾಗಿತ್ತು ಕೋವಿಡ್ ಕಾರಣಕ್ಕೆ ಗಣತಿಯನ್ನ ಮಾಡಿಲ್ಲ ಯಾಕೆ ಅಂತಂದ್ರೆ ಪ್ರತಿ ವರ್ಷ ಹತ್ತು ವರ್ಷಕ್ಕೆ ಒಂದೊಂದು ಸಲ ಅಂಕಿ ಅಂಶಗಳನ್ನ ಮತ್ತೆ ನಾವು ಮತ್ತೆ ಮರುಪರಿಶೀಲಿಸ್ಕೊಬೇಕಾಗಿರುತ್ತೆ ಸರ್ಕಾರದ ಯೋಜನೆಗಳೇನಿದಾವೆ ಆ ಯೋಜನೆಗಳನ್ನ ತೀರ್ಮಾನ ಮಾಡೋದಕ್ಕೆ ಆ ವಿವರಗಳು ಬೇಕಾಗಿರುತ್ತೆ ಇವತ್ತೇನಾಗಿದ್ದೀವಿ ನಾವು ಇಪ್ಪತ್ನಾಲ್ಕು ಇವ್ ಇಪ್ಪತ್ತು ಇಪ್ಪತ್ನಾಲ್ಕರಲ್ಲಿದ್ದರೂ ಸಹ ಇನ್ನೂ ಕೂಡ ಗಣತಿ ಮಾಡಿಲ್ಲ ಸರ್ಕಾರ ಇದು ಕೇಂದ್ರ ಸರ್ಕಾರದ ವ್ಯಾಪ್ತಿಗೆ ಬರೋ ಗಣತಿ ರಾಜ್ಯ ಸರ್ಕಾರದ ವ್ಯಾಪ್ತಿಗೆ ಬರೋದಿಲ್ಲ ಕೇಂದ್ರ ಸರ್ಕಾರ ಈಗ ಇಪ್ಪತ್ತು ಇಪ್ಪತ್ತಾರಕ್ಕೆ ನಾವು ಗಣತಿ ಮಾಡಿ ಅಂತ ಹೇಳಿಬಿಟ್ಟು ಹೇಳಿದರೆ ಗಣತಿ ಅಂದರೆ ಏನು ಅದರಲ್ಲಿ ಜಾತಿ ಗಣತಿ ಒಳಗೊಂಡಿರೋದಿಲ್ಲ ಕೇವಲ ಪರಿಶಿಷ್ಟರ ಗಣ ಜಾತಿಯ ವಿವರಗಳು ಇರ್ತವೆ ಹೊರತು ಉಳಿದ ಎಲ್ಲ ಸಮುದಾಯಗಳ ಜಾತಿಯ ವಿವರಗಳು ಇರೋದಿಲ್ಲ ಹಾಗಾಗಿ ನಾವೇನು ಒತ್ತಾಯ ಮಾಡ್ತೀವಿ ಅಂತಂದರೆ ಇಪ್ಪತ್ತು ಇಪ್ಪತ್ತಾರಲ್ಲಿ ಕೇವಲ ಜನಗಣತಿ ಮಾಡಬೇಡಿ ಜಾತಿ ಗಣತಿಯನ್ನು ಸಹ ಅದರೊಟ್ಟಿಗೆ ಮಾಡಿ ಅಂತ ಹೇಳ್ಬಿಟ್ಟು ನಾವು ಹೇಳೋದಕ್ಕೆ ಭಯ ಬಯಸ್ತೇವೆ